ನೀವು ಒಬ್ಬ ಲಾಯರ್ ಇದ್ದೀರಾ, ಅಡ್ವೊಕೇಟ್ ಇದ್ದೀರಾ, ನಿಮ್ಗೆ ಆವತ್ತಿನ ದಿವಸ ಕಪ್ಪು ಬಾವುಟ ಹಾರಿಸಿದ್ರೆ, ಅವಮಾನ ಮಾಡಿದ್ರೆ ರಾಷ್ಟ್ರಧ್ವಜಕ್ಕೆ ಏನಂತ ಪರಿಣಾಮ ನಿಮ್ಗೆ ಚೆನ್ನಾಗಿ ಗೊತ್ತಿದೆ.
ಹೌದು
ರಾಷ್ಟ್ರ ಮಟ್ಟದಲ್ಲಿ ಅದು ಚರ್ಚೆ ಆಗುವಂತ ವಿಚಾರ ಅದು.
ಸರ್, ಈಗ ಸತ್ಯ.
ನೀವು
ಹೌದು ಸರ್.
ಈಗ ಕಪ್ಪು ಬಾವುಟ ಆಡ್ಸೋದು ನಾವು ಏನ್ ಈಗ ಇಲ್ಲಿ ನ್ಯಾಷನಲ್ ಫ್ಲಾಗ್ ಆಡ್ತಾರೆ ಅಂತ ಹೇಳಿದ್ರೆ ಇದರಿಂದ ಇನ್ನೂರು ಮೀಟರ್ ಒಳಗೆ ನಾವು ಆಡ್ಸೋದಿಲ್ಲ.
ಈಗ
ತಿರ್ಗಾ ಏನು ನಮ್ಮ ಮನೆ ಮೇಲೆ ಆಡ್ಸೋದಕ್ಕಿಂತ ಕೆಳ ಕೆಳಮಟ್ಟದಲ್ಲಿ ನಾವು ಆಡ್ಸ ಆಡ್ಸಕ್ಕಂಥದ್ದು.
ನಮ್ಮ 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 ಮನೆಗಳ ಮೇಲೆ ನಾವು ಆರಿಸ್ಕೊಂತೀವಿ ಸರ್.
ನೀವು ಏನು ನಮ್ಮ ಪ್ರತಿಭಟನೆ ಅಂತೂ ನಾವು ಮಾಡೇ ಮಾಡ್ತೀವಿ. ತಾವು ಕಾನೂನು ರೀತಿ ಏನ್ ಕ್ರಮ ತಗೊಂಡ್ರು ನಾವು ತಲೆ ಬಾಗ್ತೀವಿ.
ನಮ್ಮ ಮನೆಗಳ ಮೇಲೆ ನಾವು ಆರಿಸ್ಕೊಂತೀವಿ ಸರ್.
ಅಷ್ಟು ಮಾತ್ರ ಹೇಳ್ಬಲ್ಲ ಅಷ್ಟೇ.
ಆಯ್ತು, ನಾಳೆ ಒಂದು ಸಭೆ ಕರೀರಿ. ಅದೇ ನೀವೇನು ಊರ್ ತೀರ್ಮಾನ ಏನು ಹೇಳ್ತೀರಿ ಹೇಳಿ. ನಾವು ಸಿದ್ಧತೆ ಮಾಡ್ಕೋಬೇಕಲ್ಲ ನಮ್ಮ ಕೆಲಸನ
ಮಾಡಿ ಸರ್.
ಮಾಡಿ ಸರ್, ಅದ್ರಾಗೇನಿದೆ.
ಮಾಡಬೇಕು. ಬೆಳಗ್ಗೆ ಒಂದು ಒಂಬತ್ತು ಗಂಟೆಗೆ ಹೇಳಿದ್ದೀನಪ್ಪ ನಿಮಗೆ, ಒಂಬತ್ತು ಗಂಟೆಗೆ ಕರೀರಿ.
ಹೌದು,
ಇಲ್ಲೇ ಕರೀರಿ, ಮಾತಾಡೋಣ.
ಇದೇ ತರ ತಿರ್ಗಾ ಹೋದ್ ಸರಿ ಪ್ರೊಸೀಡಿಂಗ್ಸ್ ಐತಲ್ಲ, ಅದು ತಂದು ತಮ್ಮನ್ನಿ ಸರ್ ನೀವು.
ಇದೇ ಬಿಡಿ, ಪ್ರೊಸೀಡಿಂಗ್ಸ್ ಪೊಲೀಸ್ ಏನಪ್ಪ ಮಾಡ ಪ್ರೊಸೀಡಿಂಗ್ಸ್ ಇರ್ತಾವೆ ಹೇಳಿ.
ಅಲ್ಲಲ್ಲ, ಹೋದ್ ಸರಿ ನೀವು ಡೈರಿ ಒಳಗೆ ಮೆನ್ಷನ್ ಮಾಡ್ಕೊಳ್ಳೋ ಅದು ತಮ್ಮನ್ನಿ.
ಹೌದೌದು, ನಮ್ಮ ಪೊಲೀಸ್ ಪ್ರೊಸೀಡಿಂಗ್ಸ್ ಏನಿರ್ತದೆ, ಪ್ರಿವೆನ್ಷನ್ ಅಷ್ಟೇ. ಕಾನೂನು ಸುವ್ಯವಸ್ಥೆ ಹಾಳಾಗ ಹಾಳಾಗಬಾರ್ದು ಅಂತ ಪ್ರಿವೆನ್ಷನ್.
ಹೌದು ಸರ್, ಈಗ ಏನು ತಹಸೀಲ್ದಾರು ತಮ್ಮ ಅಧ್ಯಕ್ಷತೆ ನಡೀತಲ್ಲ, ಅದು ಅದು ಪ್ರೊಸೀಡಿಂಗ್ಸ್ ದಯವಿಟ್ಟು
ನನಗೆ
ಸರ್, ಈಗ
ತಮ್ಮನ್ನಿ ಸರ್ ನೀವು.
ನನಗೆ ಅಲ್ಲಪ್ಪ,
ತಾಲೂಕ್ ತಾಲೂಕ್ ದಣಿ ಎಮ್ ಎಲ್ ಎ ಅವರು ಮತ್ತು ಡಿ ಸಿ ಅವರು ಅಲ್ವಾ ಸರ್?
ಹೌದು ಹೌದು,
ಅವ್ರಿಗೆ ಲಾಸ್ಟ್ ಟೈಮ್ ಬಂದು ಕೊಟ್ಟೋಗಿದಾರಲ್ಲ ಸರ್, ಮಾತು ಕೊಟ್ಟೋಗಿದಾರಲ್ವ ಸರ್, ನಾವು ಕ್ಲಿಯರ್ ಮಾಡ್ತೀವಿ ಅಂತ. ಅವ್ರನ್ನ ಕೇಳಿ ಸರ್ ನೀವು. ಪ್ರತಿ ಸತಿ ಹೋದಾಗೂ ನಾವೇ ಹೋಗಿ ಇದು ಮಾಡ್ಬೇಕಲ್ಲ ಅಂತ ನೀವು ಕೇಳಿ ಸರ್.
ನೀವು ನಿಮಗೇನ್ ನಿಮಗೇನ್ ಕಾಳಜಿ ಇದೆ ಅದಕ್ಕಿಂತ ಹತ್ತರಷ್ಟು ಕಾಳಜಿ ನಮ್ಗಿದೆ. ನಾವು ಇಲ್ಲೇ ವಾಸ ಇರೋದು, ನಾವು ಇದೇ ನೀರು ಕುಡಿತಾ ಇರೋದು, ನಾವ್ಯಾವ ಬೇರೆ ನೀರು ಕುಡಿತಾ ಇದ್ದೀರಾ? ಅಂತರ್ಜಲ ಇದೆ ತಾನೇ. ಇಲ್ಲಿ ಕೊಳಚೆ ನೀರು ಕೆಳಗಡೆ ಹೋಗುವಂಥದ್ದು ಹತ್ತು ಕಿಲೋಮೀಟರ್ವರೆಗೂ ಅದೇ ಅಂತರ್ಜಲನೇ.
ಸರ್ ಹಂಗೆ ಹೇಳ್ತೀರಾ? ಅಲ್ಲಲ್ಲ, ಹಂಗಿತ್ತು ಅಂತ ಹೇಳಿದ್ರೆ
ಬರೀ ನಿಮ್ಮ ಊರ್ ಮಾತ್ರ ಇಲ್ಲಿ ಮಾತ್ರ ಸೀಮಿತ ಆಗಲ್ಲ. ನೂರು ಮೀಟರ್ ಅಲ್ಲಿ ಒಂದು ಹತ್ತು ಕಿಲೋಮೀಟರ್ವರೆಗೂ ಅಂತರ್ಜಲ ಸ್ಪ್ರೆಡ್ ಆಗಿರ್ತದೆ. ಪೊಲ್ಯೂಟೆಡ್ ವಾಟರ್ ಅದೇ ಕುಡಿಯೋದು, ಫಿಲ್ಟರ್ ಮಾಡಿ ಅದೇ ನಾನು ಅದೇ ನೀರು ಕುಡಿತಾ ಇದ್ದೀನಿ ಅಲ್ವಾ? ನಾವ್ಯಾವುದೋ ಬೇರೆ.
ಮತ್ತೆ ನೀವು ನಮ್ಮ ಜೊತೆ ಬರ್ಬೇಕಲ್ವ ಸರ್ ಇದಕ್ಕ?
ಇಲ್ಲ ಇಲ್ಲ ಸರ್, ನೀವ್ ಹೇಳ್ತಾ ಇದ್ರೆ ನೀವು ಅದೇ ನೀರು ಕುಡಿತಾ ಇದೀರ ಅಂತ.
ಹ್ಮ್
ನೀವು ಕುಡಿಯೋ ನೀರು ಟೆಸ್ಟ್ ಮಾಡಿಸಿ, ನಾವು ಕುಡಿಯೋ ನೀರು ಟೆಸ್ಟ್ ಮಾಡಿಸಿ, ರಿಪೋರ್ಟ್ ಬಂದ್ಮೇಲೆ ನೀವು ಮಾತಾಡಿ.
ಫಿಲ್ಟರ್ ಮಾಡಿದ್ರೆ ಟೆಸ್ಟ್ ಮಾಡಿ, ನಮ್ ಕೆರೆ ನೀರು ಬೇಡ, ನಾವು ಫಿಲ್ಟರ್ ಮಾಡಿರ್ತೀವಲ್ಲ ಅದೇ ನೀರು ಟೆಸ್ಟ್ ಮಾಡ್ಕೊಡಿ ನಮಗೆ.
ಅದೇ ನೀರು ಟೆಸ್ಟ್ ಮಾಡಿಸಿ. ಈಗ ಈಗೇನು ಫಿಲ್ಟರ್ ನೀರು ಕರ್ಕೊಂತಾರ ಮಾಡಿ,
ಆಯ್ತಾ, ಅದನ್ನ ಅದನ್ನ ಕಳ್ಸ್ಕೊಡ್ಬೇಕಾಯ್ತಲ್ಲ ಪೊಲ್ಯೂಷನ್ ಬೋರ್ಡ್ಗೆ ಕಳ್ಸಿ.
ಅದು ಎಲ್ಲ ಕಳಿಸಿ
ಎಲ್ಲ
ಎಲ್ಲ ಕಳ್ಸಿದ್ದೀವಿ ಸರ್,
ಸರ್,
ಆಗಿದೆ ಸರ್,
ಎಲ್ಲ ಆಗಿದೆ.
ಎಲ್ಲ ಇದೆ ಸರ್.
ಮೂರು ದಿವಸಕ್ಕೆ ಒಂದ್ಸರಿ ಟೆಸ್ಟಿಂಗ್ ಆಗುತ್ತೆ.
ಸರ್, ಎಲ್ಲ ಪ್ರೋಸೆಸ್ ಆಗಿದೆ
ಸರ್ ಸುಮ್ಮನೆ ನಾವು ಆಧಾರ ಇಲ್ಲದೆ ಯಾವುದೇ ರೀತಿ ಇದು ಮಾಡಕ್ ಹೋಗೋದಿಲ್ಲ.
ಏನ್ ಏನ್ ಬರ್ತಾ ಇದೆ ನೀರದು, ಫಿಲ್ಟರ್ ನೀರು?
ಸರ್. ಸರ್, ಒಂದು ನಿಮಿಷ ಹನುಮಂತರಾಜ್ ಅವರು.
ಕುಡಿಯಕ್ ಯೋಗ್ಯ ಇಲ್ಲ ಅಂತ ಇದೆ.
ಇರೋಣ, ಪಿ ಡಿ ಒ ಮಾತಾಡ್ಬಿಡಿ, ಇರೋಣ.
ಸರ್, ಈಗ ಏನು ಪ್ರೋಸೆಸ್ ಈಗ ಚರ್ಚೆ ಮಾಡಿದ್ರೆ ಎಲ್ಲ ಆಗೋಗ್ಬಿಟ್ಟಿದೆ ಸರ್. ಇದು ಸರ್ಕಾರದ ಹಂತದಲ್ಲೇ ಹೊರಟೋಗ್ಬಿಟ್ಟಿದೆ. ವಿಧಾನಸೌಧದಲ್ಲೇ ಇದು ಚುಕ್ಕಿ ಪ್ರಶ್ನೆಯಲ್ಲೇ ಕಾಲಿಂಗ್ ಅಟೆನ್ಷನಲ್ಲೇ ಚರ್ಚೆ ಆಗಿ ಎಲ್ಲ ಆಗಿದೆ ಸರ್. ಮತ್ತು ಅದಕ್ಕೋಸ್ಕರ ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟಿಂದ ಎಂಟು ಕೋಟಿ ರೂಪಾಯಿಗೆ ಟೆಂಡ್ರು ಆಗಿ ಪ್ರೋಸೆಸ್ ಆಗಿ ಜಿಯಾಲಜಿ ಡಿಪಾರ್ಟ್ಮೆಂಟಿಂದ ಎಂಟು ಬೋರ್ ಕೊರ್ಸೋಕ್ಕೆ ನಮ್ಮ ರೋಡಿಂದ ಆಚೆ ಕಾಡ್ನೂರು ಕೈಮರ ಇದೆಯಲ್ಲ, ಆ ಸರೌಂಡಿಂಗಲ್ಲಿ ಅಂತರ್ಜಲ ಕೆಟ್ಟಿಲ್ಲ ಅಂದರೂ ಅಲ್ಲಿ ವಾಟರ್ ಟೆಸ್ಟ್ ಮಾಡಿಸಿ ಅಲ್ಲಿಂದ ನೀರು ತಂದು ಇಲ್ಲಿಗೆ ಕೊಡಬೇಕು ಅಂತ ಪ್ರೋಸೆಸ್ ಎಲ್ಲ ಇದೆ ಸರ್.
ಹಲೋ, ಇಲ್ಲ ಮಾತಾಡ್ತಾ ಇದೀವಿ, ಮಾಡ್ತಾ ಇದೀವಿ.
ಸ್ವಲ್ಪ ಸರ್ಕಾರದ ಹಂತದಲ್ಲಿ ಪ್ರೋಸೆಸ್ ನಡೀತಾ ಇದೆ.
ಇದೇ ಈಗ ಇದೇ ರೀತಿ ಒತ್ತಡ ಹಾಕಿದ್ರೆ ಕೆಲ್ಸಗಳಾಗ್ತದೆ. ಅಂದ್ರೆ ಒಂದು ಆಶಾಭಾವನೆ ಇರ್ಬೇಕಲ್ವಾ?
ಈಗ ಸರ್ ಏನ್ ಹೇಳ್ತಿದ್ದಾರೆ ಅಂದ್ರೆ ಆಗಸ್ಟ್
ಆಶಾಭಾವನೆ ಅಂತಂದ್ರೆ
ಸರ್, ಇದು ಮೂರನೇ ಸರಿ ನಾವು
ಇದಕ್ಕೆ
ಸರ್, ನಲ್ವತ್ತು ಜನ ಸತ್ತಿದ್ದಾರೆ ನಾಲ್ಕು ವರ್ಷದಲ್ಲಿ ಕ್ಯಾನ್ಸರ್.
ಎಷ್ಟು ಸರಿ ಹೇಳ್ತಾರೆ, ಮೂರನೇ ಸರಿ ಇದು.
ಇನ್ನು ಮೂರು ದಿವಸ ಮುಂಚೆ ಒಬ್ರು ಸತ್ತಿದೆ
ನಾನು ಎಲ್ಲ ಹಂತದಲ್ಲೂ ಇದ್ದೀನಿ ನಿಮ್
ಅದೇ ಅದೇನೆ
ಸರ್.
ಜೊತೆ ಸರ್.
ಇನ್ನು ಎಷ್ಟು ಜನ ಇದಾಗ್ಬೇಕು ನೀವ್ ಹೇಳಿ ಸರ್, ರಿಕ್ವೆಸ್ಟು.
ಈಗ ಅಲ್ಲಿ ಏನ್ ನಡೀತದೆ, ಅಲ್ಲಿ ಏನಾಗ್ತದೆ ಸರ್? ಈಗ ಡಿ ಸಿ ಸರ್ ಇದನ್ನ ಚರ್ಚೆ ಮಾಡಿದ್ರು. ಈಗ ನನ್ನ ಹಂತದಲ್ಲಿ ಅನುಮೋದನೆ ಇಷ್ಟಕ್ಕಿದೆ, ಇದು ಸರ್ಕಾರಕ್ಕೆ ಹೋಗ್ತದೆ, ಸರ್ಕಾರಕ್ಕೆ ನಾನು ರೆಫರ್ ಮಾಡ್ಬೋದು. ಅಲ್ಲಿ ಇವತ್ತು ಕಂಡೀಷನ್ಸು, ಟರ್ಮ್ಸು, ರೂಲ್ಸು, ರೆಗ್ಯುಲೇಷನ್ ನೋಡ್ಕೊಂಡು ಮಾಡ್ಬೇಕು ಅಂತ ಅವ್ರು ಹೇಳಿದ್ರು.
ನಮ್ಮ ಮಟ್ಟದಲ್ಲಿ ನಿರ್ಧಾರ ತಗೊಳ್ಳೋದ ಮಾಡ್ಬೋದಾಗಿತ್ತು ನಮ್ಮ ಮಟ್ಟದಲ್ಲಿ.
ಹೌದು,
ಅದು ನಮ್ಮ ಮಟ್ಟದಲ್ಲಿ ಇಲ್ಲ, ಡಿ ಸಿ ಮಟ್ಟದಲ್ಲೂ ಇಲ್ಲ.
ನಮ್ಮ ನಮ್ಮ ಮಟ್ಟದಲ್ಲಿ ಒಂದು ಜಾಗ ಬೇಕು ಅಟಲ್
ಇದ ಈಗ ಡಿ ಸಿ ಮಟ್ಟದಲ್ಲಿ ಇದೆ ಏನ್ರಿ ಹನುಮಂತರಾಜ್ ಅವರೇ?
ಸರ್, ನಾನು ಹೇಳ್ ಈಗ ನೀವ್ ಹೇಳ್ತಾ ಇರೋದು
ಭೂಜಲದಲ್ಲಿ ಅಂದ್ರೆ ನಾವು ಮಾಡಿಸ್ ಸರ್.
ಜಿಲ್ಲಾಧಿಕಾರಿ ಮಟ್ಟದಲ್ಲೂ ಇಲ್ಲ.
ತಪ್ಪು ಅಂತ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ.
ಇದಕ್ಕೆ ಪರಿಹಾರ
ಏನ್ ಗೊತ್ತಾ, ನಮಗೆ ಒಂದು ಶಾಶ್ವತ ಪರಿಹಾರ ಸಿಗ್ಬೇಕು. ನೀವು ನಿಮ್ಮ ಕಾನೂನಾತ್ಮಕ ಕ್ರಮ ಏನಾದ್ರು ತಗೊಳ್ಳಿ, ಅದಕ್ಕೆ ನಾವು ತಲೆಬಾಗ್ತೀವಿ.
ಈ ನಾನು ಸುಮ್ಮನೆ ಇದ್ರೆ ನನ್ನ ಮೇಲೆ ಅಧಿಕಾರಿಗಳು ಬಿಡ್ತಾರಾ?
ಅಲ್ಲ ಅಲ್ಲ, ನೀವು ಕಾನೂನು ಕ್ರಮ ನೀವು ತಗೊಳ್ಳಿ, ನಾನ್
ಅದಕ್ಕೋಸ್ಕರ ನಿಮ್ ಕಾನೂನು
ಏನ್ ಹೇಳ್ತಾರೆ ಹೇಳಿ?
ಬೇಡ ಅಂತ ಹೇಳ್ದಲ್ಲ, ನೀವು ತಗೊಳ್ಳಿ.
ನಿನ್ ಕೆಲಸ ನೀನ್ ಮಾಡಪ್ಪ ಅಂತ.
ಅಷ್ಟೇ, ನೀವು ಮಾಡಿ, ನಾವು ಬೇಡ ಅಂತ ಹೇಳ್ತಿಲ್ವಲ್ಲ
ಹೌದು, ನಾವು ಅದೇ ಹೇಳ್ತಾ ಇರೋದು, ನಾವು ಇವತ್ತು ಹೇಳ್ತಾ ಇರೋದು ನಿಮ್ಮ ಕೆಲ್ಸಕ್ಕೆ ನಾನು ಅಡ್ಡಿಪಡಿಸೋದಿಲ್ಲ. ಈಗ ಏನ್ ನಾವು ಕಬ್ಬಾಳ ಆಡಿಸ್ಬಿಡಿ, ನೀವು ಬರಕ್ಕೆ ಹೋಗ್ಬೇಡಿ, ನಾವೇ ಬರ್ತೀವಿ ಸ್ಟೇಷನ್ಗೆ, ಅಲ್ಲೇ ಅರೆಸ್ಟ್ ಮಾಡಿ.
ಸರ್ ಹೇಳಿ ಹೇಳಿ ಹೇಳಿ
ಹ್ಮ್ ಕೇಳೋದಕ್ಕೆ ಚೆನ್ನಾಗಿದೆ.
ಅಲ್ಲ, ಅದ್ ನಾವೇನ್ ಹೇಳಕ್ಕಾಗಲ್ಲ, ಕೆಳಗೆ ಚೆನ್ನಾಗಿದೆ ನಾವ್
ಅಲ್ಲ,
ಸರ್. ಅದು ನೀವೊಂದು ಇದು ಕಳ್ಸಕ್ಕೆ ಹೇಳಿ ಸರ್, ನಾನು
ಹೇಳಕ್ಕಾಗಲ್ಲ. ಮಾತು ಅಂದ್ರೆ ಮಾತು ಅಷ್ಟೇ ನಮ್ದು.
ರಾಷ್ಟ್ರ ಅಭಿಮಾನದ ಬಗ್ಗೆ ರಾಷ್ಟ್ರ ಇದಕ್ಕಿಂತ ಇದು ಇದೇ ಮುಖ್ಯ ಆಗೋಯ್ತು.
ರೆಫರೆನ್ಸ್ ಹಾಕ್ಬಿಟ್ಟು ಕೊಡ್ತೀನಿ. ಇದೆಯಾ? ಹಾ, ನೋಡ್ಬಿಟ್ಟು ಇಲ್ಲೇ ಅದೇ ಇದೇ ಚರ್ಚೆ ಮಾಡ್ತಾ ಇದ್ದ
ಹ
ಸರ್.
ಸರ್. ಅದು ವಾಟರ್ ಸಪ್ಲೈ ಇದೆಯಲ್ಲ
ನಾವು ರಾಷ್ಟ್ರಾಭಿಮಾನಿಗಳೇ ಸರ್,
ನೂರೆಂಟು ದಾರಿ ಇದಾವಪ್ಪ
ಬೀಳ್ಬೋಣ ಬೀಳ್ಬೋಣ.
ನಾವು ರಾಷ್ಟ್ರಾಭಿಮಾನಿಗಳೇ ಸರ್.
ಹೋರಾಟ ಮಾಡೋದಕ್ಕೆ, ನೂರು ದಾರಿಗಳಿದಾವೆ.
ಗೌರ್ಮೆಂಟಿಂದ ಕಾಡ್ಮುಖ್ಯ
ಸ್ವೀಟ್ ಕೊಟ್ಟೆಲ್ಲ ಮಾಡಿದ್ರಲ್ಲ ಸರ್, ಅಧಿಕಾರಿಗಳಿಗೆ ಪ್ರತಿಯೊಬ್ಬರಿಗೂ ಸ್ವೀಟ್ ಕೊಟ್ಟು ನಾವು ನಿಮ್ಮ ನೀವು ನಮ್ಮ ಕಹಿ ಕೊಟ್ಟರು ನಾವು ನಿಮ್ಗೆ
ಏನಾದ್ರು
ಆದ್ರೆ ಈ
ಸರ್, ನೀವ್ ಹೇಳಿದ್ರಿ ಎದ್ದ ಇದು ರಾಜಕಾಲುವೆ ಮುಚ್ಚಾಗ ನಾವು ಪರ್ಮಿಷನ್ ಕೊಡಲ್ಲ ಅಂತ, ನಾವು ಅದು ಕೈಯೇ ಹಾಕ್ಲಿಲ್ಲ ಸರ್.
ಸಿಹಿ ಕೊಡ್ತೀವಿ ಅಂತ ನೀವೆಲ್ಲ ಮಾಡಿದ್ರು ಮಾಡಿದ್ರು.
ನಿಮ್ಮದು ಗೌರವ ನಾವು ಬಿಟ್ಬಿಟ್ವಿ ಅಲ್ಲಿಗೆ ಅದನ್ನ. ಹಾ,
ಒಳ್ಳೇದಪ್ಪ, ನೂರ ನೂರು ದಾರಿ ಇದಾವೆ ಒಂದು ಒತ್ತಡ ತರಬೇಕು ಅಂತಂದ್ರೆ.
ಸರ್, ನಾವು ಇನ್ನೊಂದು ಟ್ರೈ ಮಾಡ್ದೋ, ಮಳೆ ನೀರು ಕೊಯ್ದು ಅಂತ ಎರಡು ಪೈಲಟ್ ಪ್ರಾಜೆಕ್ಟ್ ಆಗಿ ಎರಡು ಮಾಡಿದ್ದಾರೆ.
ಸರ್
ಈಗ ಅವರೇ ಕಾಲ್ ಮಾಡಿದ್ರು, ಅದು ದೃಢೀಕರಣ ಕೊಡಿ ಅಂತ ಸರ್.
ಮೂರು
ಅದೇನಾರ ಸಕ್ಸಸ್ ಆದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅಟಲ್ ಭೂಜಲದಲ್ಲಿ ಇಂಡಿವಿಜುವಲ್ಗೆ ಅವಕಾಶ ಇಲ್ಲ, ಆದರೂ ರಿಕ್ವೆಸ್ಟ್ ಮಾಡಿ ಎರಡನ್ನ ಮಾಡ್ಸಿದೀವಿ ಸರ್. ಈಗ ಅದೇನಾರ ಸಕ್ಸಸ್ ಆಯ್ತು ಈ ಮಳೆಗಾಲದಲ್ಲಿ, ಅದೇನಾರ ಅಂದ್ರೆ ಅಂದ್ರೆ ಫುಲ್ ಆಗಲ್ಲ, ಒಂದು ಆರು ತಿಂಗಳವರೆಗೂ ಕುಡಿಬೋದು ಸರ್ ಆ ನೀರು. ಈಗ ಅದೇನಾರ ಸಕ್ಸಸ್ ಆದ್ರೆ ಅದನ್ನು ಮಾಡೋಕ್ಕೆ ನಾವೆಲ್ಲ ಪ್ರಯತ್ನ ಪಡ್ತಾ ಇದೀವಿ ಲೋಕಲ್ ಆಗಿ. ಬಟ್ ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ನಮ್ಮ ಪಂಚಾಯತಿ ಲೆವೆಲಲ್ಲಿ ಆಗೋ ತೀರ್ಮಾನಗಳು ಅದಕ್ಕೆ ಹಣಕಾಸಿನ ಆರ್ಥಿಕ ಸಮಸ್ಯೆ ಇರೋದ್ರಿಂದ ನಾವು ಆ ಲೆಕ್ಕದ್ದು ತೊಗೊಳಕ್ಕೂ ಆಗ್ತಿಲ್ಲ, ಮತ್ತೆ ನಮ್ಮ ಕರ್ತವ್ಯ ಇದನ್ನು ಮಾಡೋಕ್ಕಾಗ್ತಿಲ್ಲ. ಬಟ್ ಸರಿಯಾಗಿ ಹೇಳ್ತಿದ್ದಾರೆ ಅಂದ್ರೆ ಆಗಸ್ಟ್ ಹದಿನೈದರಲ್ಲಿ ಹಾಕ್ಸಿದ್ರೆ ಅದು ದೇಶದಾದ್ಯಂತ ಇದಾಗ್ತದೆ.
ಈಗ
ಕುಡಿಯೋ ನೀರ್ದು ಹೋರಾಟ ಏನೀಗ ಮಾಡ್ತಿದ್ದೀರಲ್ಲ
ನಮ್ಮ ಸಮಸ್ಯೆ ಬಗೆಹರಿಸ್ಬೇಕನ್ನೋ ಕಾನೂನು ರೀತಿ ಏನ್ ಶಿಕ್ಷೆ ಅದು ಅನುಭವಿಸೋಕು ರೆಡಿನೇ. ಯಾಕಂದ್ರೆ ಇದು ನನ್ನ ತಲೆಗೆ ಹೋಗ್ಬೇಕು, ಮುಂದೆ ನನ್ನ ಮಕ್ಳು ಮೊಮ್ಮಕ್ಳು ತಲೆಗೆ ಬರ್ಕೊಡ್ದಿದ್ದು. ಮಕ್ಳು ಮೊಮ್ಮಕ್ಳು ತಲೆಗೆ ಬರಬಾರ್ದು ಅಂತ ಹೇಳಿದ್ರೆ ಇವತ್ತು ಏನ್ ಶಿಕ್ಷೆ ಅನುಭವಿಸೋಕು ನಾವು ರೆಡಿ ಇದೀವಿ.
ನಾಳೆ ಮೀಟಿಂಗ್ ಒಂದು ಒಂದು ಸಭೆ ಮಾಡ್ತಾರೆ, ತಹಸೀಲ್ದಾರ್ ಮೇಡಮ್ಗೂ ಹೇಳ್ತೀನಿ.
ಸರಿ ಸರ್, ಒಂದ ಸರ್ ಹತ್ತು ಗಂಟೆಗೆ ಕರೆಯೋಣ ಸರ್, ಹತ್ತು ಹತ್ತುವರೆ ಹೆಂಗೆ ಕರೀತೀವಿ
ಹಾಂ ಕರ್ಕೊಳ್ಳಿ ತಹಸೀಲ್ದಾರ್ ಮೇಡಮ್ಗೂ.
ಯಾಕಂದ್ರೆ ನಾನು ಸಾಯ್ತೀನಿ, ನನ್ನ ಮಕ್ಳು ಮೊಮ್ಮಕ್ಳು ಯಾಕೆ ಸಾಯ್ಬೇಕು ಮುಂದೆ?
ಮನೆ ನಿಮ್ಗೆ ಗೊತ್ತಿಲ್ವಾ ಸರ್, ಇಲ್ಲಿ ನಾಲ್ಕು ದಿವಸ ಮುಂಚೆ ಡೆತ್ ಆಯ್ತಲ್ಲ ಒಬ್ರು ಲೇಡಿ, ಏನಾಗಿ ಸತ್ತಿದ್ದವ್ರು ನಿಮ್ಗೆ ಗೊತ್ತಿಲ್ವಾ? ಹೇಳಿ ಅದನ್ನ ಸಾಹೇಬ್ರಿಗೆ.
ಎಲ್ಲರಿಗೂ ಗೊತ್ತಲ್ಲ
ಅವ್ರಿಗೆ ಹೇಳಿ ಸರ್, ಅವ್ರಿಗೆ ಹೇಳಿ, ನಮಗೆ ಗೊತ್ತಿವ್ರು ಎಲ್ಲರಿಗೂ ಗೊತ್ತು, ಅವ್ರಿಗೆ ಹೇಳಿ ಸರ್
ಬಿಡು, ನಾಳೆ ಮೀಟಿಂಗ್ ನಾಳೆ ಮೀಟಿಂಗ್ ಇದೆ ಬಿಡು.
ಸರ್.
ಸಾಹೇಬ್ರಿಗೆ.
ಈಗ ಈಗ ನಾನು ಒಬ್ಬ
ಏ ಅವರು ಬಂದಿರೋ ತಪ್ಪು ಅಂತಲ್ಲ,
ಅವರು ಪ್ರೊಟೆಸ್ಟ್ ಮಾಡಕ್ ಬರ್ಲಿ, ಅಲ್ಲ ನಿಮ್ಗೆ ಹೇಳ್ತಿರೋದು.
ಅಧಿಕಾರಿಯಾಗಿ ಹೇಳಿ ಅಂದ್ರೆ ನಾನು ಹೇಳ್ತೀನಿ, ನನ್ಗೆಲ್ಲ ಗೊತ್ತಪ್ಪ, ಎಲ್ಲ ವರದಿ.
ಪ್ರಾಣಿ ಪಕ್ಷಿಗಳಿಗೆ
ನನ್ಗೊಂದು ಅರ್ಥ ಆಗ್ತಾ ಇಲ್ಲ, ಯಾಕೆ ಇಷ್ಟು ನೀವು ಒತ್ತಡ ಹಾಕಿದ್ರು ಸೀರಿಯಸ್ ತಗೊಂತ ಇಲ್ಲ ಅಂತ ಏನಾದ್ರು ಬೇರೆ ಉದ್ದೇಶ ಇದೆಯಾ?
ಸರ್ ಸರ್ ಸೀರಿಯಸ್ ಯಾಕೆ ಅಂತ ಹೇಳ್ತಿದ್ರೆ ಇವತ್ತು ಈಗ ಇಲ್ಲಿ ಇನ್ಯಾವುದೂ ಅಲ್ಲ, ಇಲ್ಲಿ ಇಲ್ಲಿ ನಾವು ಫಿಲ್ಟರ್ ನೀರು ಬರ್ತಲ್ಲ, ಆ ನೀರು ರಿಪೋರ್ಟಿಗೆ ಕಳ್ಸಾಗ ಏ ರಿಪೋರ್ಟ್ ಬಂದಿರೋದು ಹೆಂಗ್ ಗೊತ್ತಾ, ಪಾತ್ರೆ ತೊಳೆಯಕ್ಕೂ ಯೋಗ್ಯ ಇಲ್ಲ ಸರ್, ಅಂತ ನೀರು ಸರ್ ಅದು.
ಹ್ಮ್ ಇದು ಅಭಿವೃದ್ಧಿ ಕೆಲಸ ಇದು. ಹ್ಮ್ ಅಲ್ಲ, ಸಮಸ್ಯೆ ನನಗೂ ಗೊತ್ತು, ನೀರು ಸರಿ ಇಲ್ಲ ಅಂತ ನನಗೂ ಗೊತ್ತು.
ಹೌದು,
ನಾನು ಆಗ್ಲೇ ಹೇಳ್ದಲ್ಲ, ಈ ನೀರನ್ನ ನಾವೇ ಕುಡಿತಾ ಇದೀವಿ ಅಂತ. ಆದ್ರೆ ಇದನ್ನ ಯಾಕೆ ಸೀರಿಯಸ್ ಆಗಿ ತಗೊಂತ ಇಲ್ಲ ಯಾರು?
ಸೀರಿಯಸ್ ಯಾಕಂತಂದ್ರೆ ಏನ್ ಸಮಸ್ಯೆ ಇದು, ಇದು ನನ್ನ ತಲೆಗೆ ಮುಗಿಲಿ, ಮುಂದೆ ನನ್ನ ಮಕ್ಳ ತಲೆಗೆ ಬರ್ಕೂಡ್ದು
ಅಲ್ಲ, ಸೀರಿಯಸ್ ಆಗಿ
ಅವ್ರು ಯಾಕೆ ತಗಂತಿಲ್ಲ?
ಸರ್. ಇವತ್ತು ಇವತ್ತು
ಅಧಿಕಾರಿಗಳು ಇದ್ರಲ್ಲಿ ಯಾಕೆ ತಗಂತಿಲ್ಲ ಅಂತ.
ಆಮೇಲೆ ಇನ್ನೊಂದು, ನೀವು ಊರವ್ರು ಈ ಹದಿನೈದು ಸಾವಿರ ಜನಸಂಖ್ಯೆ ಇದಾರಲ್ವಾ, ಮನೆಗೆ ಒಂದೊಂದು ಸಾವಿರ ಸಾವಿರ ರೂಪಾಯಿ ಹಾಕಿದ್ರು ಅದು ಎಷ್ಟೋ ದೊಡ್ಡ ಅಮೌಂಟ್ ಆಗ್ತದೆ. ಏನೋ ಒಂದು ಮಾಡ್ಬೋದಲ್ಲ ನೀವೆಲ್ಲ ಸೇರಿ, ಎಷ್ಟು ದೊಡ್ಡ ಸಂಘಟನೆ ಮಾಡ್ಕೊಂಡಿದ್ದೀರಾ
ಸರ್ಕಾರ ಹೆಂಗ್ ಸರ್ ಇರೋದು, ತೆರಿಗೆ ಯಾಕೆ ಸರ್ ಕಟ್ಟಬೇಕು?
ಇಲ್ಲ ಇಲ್ಲ ಸರ್, ಆ ರೀತಿ
ಇರಿ ಸರ್, ಇರಿ ಸರ್,
ಇರಿ ಇರಿ ಇರಿ, ಅವ್ರು ಅವ್ರು ಹೇಳಿ ಹೇಳಿ
ಅಲ್ಲ, ಅವ್ರು ಹೇಳ್ತಾರೆ, ಹೇಳಿ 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 ಹೇಳಿ.
ಸರ್ಕಾರ ಯಾಕೆ ಸರ್ ಇರೋದು, ತೆರಿಗೆ ಯಾಕೆ ಕಟ್ಸೋದು?
ಸರ್ ನೀವು.
ಆಯ್ತು, ತೆರಿಗೆ ರಿಲೀಫ್ ಕೊಡ್ಸ್ಬಿಡಿ, ನಿಮ್ ಸರ್ಕಾರದಿಂದ ಏನು ಕೇಳಲ್ಲ, ಪ್ರತಿಯೊಂದು ನಾವೇ ಮಾಡ್ಕೊಂತೀವಿ.
ಹ್ಮ್
ಸರ್ ಡಿ ಸಿ ಕರಿಗೌಡ್ರು ಇದ್ರಲ್ಲ
ಏನ್ ತೆರಿಗೆ ಕಟ್ಬೇಕಲ್ವಾ? ಇರೋಣ ಅಣ್ಣ, ಐದು ನಿಮಿಷ ಅಣ್ಣ, ಐದು ಐದು ನಿಮಿಷ ಅಣ್ಣ. ತೆರಿಗೆ ಏನು ವಾಟರ್ ಟ್ಯಾಕ್ಸ್ ಟ್ಯಾಕ್ಸ್ ಹಾಕ್ತಿರಲ್ಲ ಅದು, ತಿರ್ಗಾ ಕಂದಾಯ ತೆರಿಗೆ ಪ್ರತಿಯೊಂದು ನಮಗೆ ಸರ್ಕಾರದಿಂದ ರಿಲೀಫ್ ಕೊಡ್ಸ್ಬಿಡಿ, ನಾವು ನಮ್ಮ ಪಂಚಾಯತ್ ನಾವು ನಮ್ಮ ಮಾಡ್ಕೊಂತೀವಿ.
ಹ್ಮ್ ಅಲ್ಲ, ಅದು ಹೋರಾಟ ಮಾಡ್ತೀರಾ ಮುಂದಿನ ದಿನಗಳಲ್ಲಿ ನೀವು, ಅದನ್ನು ಹೋರಾಟ ಮಾಡ್ರಿ.
ಅಲ್ಲ ಸರ್, ಕರಿಗೌಡ ಸಾಹೇಬ್ರು ಇದ್ರ ಇದ್ರಲ್ಲ ಸರ್, ನಮ್ಮೂರ್ ಕೆರೆಯಲ್ಲಿ ನೀರಿರಲಿಲ್ಲ ಅವಾಗ.
ಅಲ್ಲ
ಹೂಳೆತ್ತಕ್ಕಂತ ಊರಿಗೆ ಬಂದು ಇಲ್ಲೇ ಮೀಟಿಂಗ್ ಮಾಡಿದ್ರು, ನಾವೆಲ್ಲ ದುಡ್ಡು ಕೊಡ್ತೀವಿ ಅಂತ ಒಪ್ಕೊಂಡಿದ್ವಲ್ಲ,
ಈಗ ಪಾಪ ಏನಾಗಿದೆ ನಿಮ್ ಸಮಸ್ಯೆ, ಯಾರು ಬಂದ್ ಚರ್ಚೆ ಮಾಡ್ತಾರೆ ಅವ್ರ ಮುಂದೆ ನೋವು ಹೇಳ್ಕೊಂತಾ ಇದ್ದೀರಾ, ಕೊನೆಗೆ ಅಲ್ಲಿ ಏನೋ
ಅಲ್ಲ, ನಾನು ಹೇಳೋದು ಅದು ಬೇಡ. ನಮ್ಮೂರ್ ಕೆರೆಗೆ ನೀರು ಬರೋದು ನಿಲ್ಸ್ಬಿಡಿ, ನಮ್ಮ ಕೆರೆ ಸರಿ ಮಾಡ್ಕೊಂತ.
ಅವ್ರು ಅದಕ್ಕೆ ಬಂದಿಲ್ಲ, ಫ್ಲಾಗ್ ಹಾರ್ಸ್ ಪಡಿತ ಬಂದಿರೋದು
ಏನು ಬರ್ತಾ ಇಲ್ಲ.
ಹೌದು, ಅದ್ ಮಾಡ್ತಾರೆ.
ಆ ನೋವು ನಮ್ಮ ಆ ನೋವು ನನ್ಗೆ ಅರ್ಥ ಆಗ್ತದೆ.
ಪಂಚಾಯ್ತಿ.
ನಿಮ್ ಯಾರು ಬಂದ್ ಚರ್ಚೆ
ಅಂತ ಒಪ್ಕೊಂಡಿದ್ವಲ್ಲ.
ಅಲ್ಲ, ನಾನು ಹೇಳೋದು ಅದು ಬೇಡ.
ಮಾಡ್ತಾರೆ ಅವ್ರ ಮುಂದೆ ನೋವು ಹೇಳ್ಕೊಂತಾ ಇದ್ದೀರಾ, ಕೊನೆಗೆ ಅಲ್ಲಿ ಏನೋ
ನಮ್ಮೂರ್ ಕೆರೆಗೆ ನೀರು ಬರೋದು ನಿಲ್ಸ್ಬಿಡಿ, ನಮ್ಮ ಕೆರೆ ಸರಿ ಮಾಡ್ಕೊಂತ.
ಅವ್ರು ಅದಕ್ಕೆ ಬಂದಿಲ್ಲ, ಫ್ಲಾಗ್ ಹಾರ್ಸ್ ಪಡಿತ ಬಂದಿರೋದು
ಬರ್ತಾ ಇಲ್ಲ.
ಹೌದು, ಅದ್ ಮಾಡ್ತಾರೆ.
ಆ ನೋವು ನಮ್ಮ ಆ ನೋವು ನನ್ಗೆ ಅರ್ಥ ಆಗ್ತದೆ.
ಪಂಚಾಯ್ತಿ.
ನಿಮ್ ನೋವು ಹೇಳ್ತೀರ ಪಾಪ, ಸರ್ಕಾರನೇ ಮಾಡ್ಬೇಕು ಅಂತ.
ಈಗ ಇನ್ನೊಂದ್ ಹೇಳ ಸರ್, ನೀವು ಡೈರೆಕ್ಷನ್ ಕೊಡ್ತೀನಿ ಅಂತ ಹೇಳ್ತೀರಾ, ಇಂಥ ಎಷ್ಟೋ ಡೈರೆಕ್ಷನ್ಸ್ ಅವೆ, ಯಾವ ಅಧಿಕಾರಿ ಕೆಲಸ ಮಾಡ್ಬಿಡೋ ತೋರಿಸಿ ಸರ್.
ಈಗ ಬಂದವ್ರು ಮಾತಾಡ್ತಾ ಇಲ್ವಾ ಇಲ್ಲಿ? ಪ್ರೆಸೆಂಟ್ ಇಲ್ಲ ಅವ್ರೆ. ಬೆಳಿಗ್ಗೆ ಮೀಟಿಂಗ್ ಒಂಬತ್ತು ಗಂಟೆಗೆ.
ಕಂಟೆಂಪ್ಟ್ ಕೋರ್ಟ್ ಪ್ರೊಸೀಡಿಂಗ್ಸ್ ಹಾಕ್ತಾರೆ, ಅದು
ಯಾಕೆ ನಿಮ್ ನಿಮ್ಮೇಲೆ
ಇವಾಗ
ಹಂಗೆ ಪೆಂಡಿಂಗ್ ಇರ್ತದೆ.
ನಿಮ್ಮೇಲೆ ಯಾಕೆ ತಾರತಮ್ಯ ಅಂತ, ಮಲತಾಯಿ ಧೋರಣೆ ಯಾಕೆ ಆಗ್ತಾ ಇದೆ?
ಮಾತಾಡ್ತಾ ಇದ್ವಿ, ಅದೇ ಸಾದಿಕ್ ಪಾಷ ಅವ್ರು ಬಂದವ್ರೆ.
ಏನ್ ಮಾಡ್ತಾ ಇದ್ದೋಣ ಏನಿಲ್ಲ, ಕರೆಕ್ಟ್ ಆಗಿ ಇರ್ತಕ್ಕಂಥದ್ದು.
ಹ್ಞೂ, ಬಂದ್ಬಿಟ್ಟಾರೆ. ಬೆಳಿಗ್ಗೆ ಮೀಟಿಂಗ್ ಒಂಬತ್ತು
ಈಗ ಸರ್ಕಾರ
ಬೇರೆ ಪಂಚಾಯತಿಗಳಿಗೆಲ್ಲ ಆಗ್ತಾ ಇದೆ, ನಿಮ್ಮೇ ನಿಮ್ಮ ಪಂಚಾಯತಿಗಳಿಗೆ ಯಾಕೆ ಆಗ್ತಾ ಇಲ್ಲ ಅಂತ?
ಗಂಟೆಗೆ. ಬಟ್ ನಾಳೆ ಬರ್ತೀರಿ ಅಂತ ಹೇಳಿದ್ರಂತೆ, ಬಟ್ ಈಗ
ಎರಡು ಪಂಚಾಯತಿ
ಯಾವುದು ಏನಾಗ್ತಾ ಇಲ್ಲ
ಬಂದ್ಬಿಟ್ಟವ್ರು ಅವ್ರು.
ಮಜ್ರಾ ಹೊಸಹಳ್ಳಿ ಮಜ್ರಾ ಹೊಸಹಳ್ಳಿ ಮತ್ತೆ ಈ ದೊಡ್ಡ ತುಮಕೂರು ಪಂಚಾಯತಿಗೆ ಯಾಕೆ ನೀವು ಕೇಳಿದ್ದು ಕೆಲಸಗಳು ಆಗ್ತಾ ಇಲ್ಲ ಅಂತ?
ಒಂದ್ ಜೀಪ್ ಬಂದದ. ಹಾಂ,
ಸರ್, ಕೆಲ್ಸಗಳು ಆಗ್ತಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಮ್ಮ ಸಮಸ್ಯೆ ಏನಿರ್ತಕ್ಕಂಥದ್ದು ಸರ್ಕಾರದ ಏನ್ ಇವಾಗ ನಗರಸಭೆಯ
ಆಯ್ತು. ಹ್ಮ್ ಏನೋ ಬೇರೆ ಉದ್ದೇಶ ಏನೋ ಇದೆಯಾ ಅಂತ?
ನಗರಸಭೆ ಖಂಡಿತವಾಗ್ಲಿಲ್ಲ ಸರ್,
ಏನಿಲ್ಲ ಸರ್.
ಹ್ಮ್
ಬೇರೆ ಉದ್ದೇಶ ಖಂಡಿತವಾಗ್ಲಿಲ್ಲ.
ಹ್ಮ್
ಈ ಈ ಹೋರಾಟನ ನಿಲ್ಸಕ್ಕಾಗಿ ಬೇರೆ ಬೇರೆ ರೀತಿಯೆಲ್ಲ ಅಪಪ್ರಚಾರ ಮಾಡಿದ್ರು, ಅದು ಬಗ್ಲಿಲ್ಲ.
ಹ್ಮ್
ಇವತ್ತು ಕರೆಕ್ಟ್ ದಾರಿಗೆ ಬಂದಿದ್ದಕ್ಕೆ ಇವತ್ತು ಇಷ್ಟು ಮಾತ್ರ ಇದೆ. ಆ ತರ ನೀವು ಹೇಳ್ತಾ ಇದ್ದೀರಲ್ಲ, ಅದಂದ್ರೆ ಏನಾದ್ರು ಉದ್ದೇಶ ಇದೆ, ದುರುದ್ದೇಶ ಇದೆಯಾ ಅಂತ, ಆ ತರ ಇದ್ದಿದ್ರೆ ಇವತ್ತು ನಾನು ನಿಮ್ಮ ಮುಂದೆ ನಿಂತ್ಕೊಂಡು ಮಾತಾಡೋ ರೈಟ್ಸ್ ಇರ್ತಾ ಇರ್ಲಿಲ್ಲ.
ಹ್ಮ್ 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 ಹ್ಮ್
ಎಲ್ಲೇ ಅಲ್ಲಿ ಏನಾದ್ರು ಒಬ್ಬ ಅಧಿಕಾರಿತವಲ್ಲಿ ಒಬ್ಬ ಇಂಡಸ್ಟ್ರಿಯಲ್ಸ್ ಅಲ್ಲಿ ಏನಾದ್ರು ನಾವು ಕೈ ಚಾಚಿದ್ರೆ ಇವತ್ತು ನೇರ ನೇರ ನಿಂತ್ಕೊಂಡು ಮಾತಾಡೋಂಥ ರೈಟ್ಸ್ ನಂಗೆ ಇರ್ತಾ ಇರ್ಲಿಲ್ಲ.
ಹ್ಮ್
ನೀವು ಬಂದು ಕೇಳ್ತಾ ಇರಂಗೆ ತಲೆ
ಹೌದೌದು.
ಮಾಡೋದು ಮಾಡ್ತೀವಿ, ನೀಟಾಗಿ ಮಾಡು.
ಬಗ್ಸ್ಕೊಂಡು ಪಕ್ಕಕ್ಕೆ ಓಡೋಗ್ಬೇಕು ನಾನು ಇವತ್ತು ನಾನು ಕರೆಕ್ಟ್ ಆಗಿರೋದಕ್ಕೆ ಅದು ಆ, ನೀವೇ ಅಲ್ಲ, ಸಿ ಎಂ ಸಿದ್ದರಾಮಯ್ಯ ಬಂದು ಕೇಳಲಿ, ನಾನು ನೇರವಾಗಿ ಹೇಳ್ಬೋದು.
ಹೌದು.
ಯಾಕೆಂದ್ರೆ ನಾನೆಲ್ಲೂ ಯಾರ ತಾವ ಕೈ ಚಾಚಿಲ್ವಲ್ಲ.
ಅಲ್ಲ, ಆದ್ರೂ ನಿಮ್ಗೆ ಕೆಲಸ ಎಷ್ಟು ವರ್ಷದಿಂದ ಹೋರಾಟ ಇದು ನಿಮ್ದು?
ಆ, ಸುಮಾರು ಒಂದು ಐದು ವರ್ಷದಿಂದ ಹೋರಾಟ.
ಐದಾರು ವರ್ಷ.
ಐದಾರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀರಾ. ಈಗ ನಾವು ಬಿಡಿ ಅಧಿಕಾರಿ ಒಂದು ವರ್ಷ ಎರಡು ವರ್ಷ ಇರ್ತೀರಿ, ನೆಕ್ಸ್ಟ್ ಬೇರೆ ಕಡೆ ಹೋಗ್ತೀರಿ. ಈ ನಿಮ್ದು ಕೆಲಸಗಳಾಗ್ತಾ ಇಲ್ಲ ಅಂತಂದ್ರೆ ನಮ್ಗೆ ಆಶ್ಚರ್ಯ ಆಗ್ತಾ ಇದೆ.
ಹೌದು, ಕೆಲ್ಸಗಳು ಆಗ್ತಲ್ಲ ಅಂತಲ್ಲ, ಕೆಲಸ ಈಗೇನು ಆ, ಎಣ್ಣೆ ಹಂತದ ಶುದ್ಧೀಕರಣ ಘಟಕಕ್ಕಾಗಿ ಇಲ್ಲಿ ಆ, ಆ,
ಚಿಕ್ಕ ತುಮಕೂರು
ಅಲ್ಲ ಅಲ್ಲ, ಯಾವ್ದೋ ಜಾಗ ತಗೊಂಡವ್ರೆ.
ಯಾವ
ಯಾವುದು ಕೊಡಗೇಳಿನ
ಅಲ್ಲ, ಆ, ಇಲ್ಲಿ ನಾವು ಊರಿಂದ ಹೋಗ್ಬೇಕಾದ್ರೆ ಸಿಗ್ತದಲ್ಲ, ಆ,
ಅಲ್ಲಣ್ಣ, ಮೊನ್ನೆ ಯಾವ್ದೋ ಇದು ಮಾಡವ್ರೆ.
ಹೊಸಳ್ಳಿ.
ಕಾಸ್ಬಾಗ್ಲ
ಮೊದ್ಲೊಂದು ಚೌಟ್ರಿ ಎಲ್ಲ ಇತ್ತಲ್ಲ ಅಲ್ಲಿ,
ಮುಕ್ತಿಧಾಮನ
ಕಾಸ್ಬಾಗ್ಲು
K P C K C P ಹಾಂ.
ಹಾ ಕಾಸ್ಬಾಗ್ಲು ಕಾಸ್ಬಾಗ್ಲು ಅಥವಾ ತಗೊಂಡು ಬರೀ ಎಣ್ಣೆ ಅಂತ ಮಾತ್ರ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ.
ಕಾಸ್ಬಾಗ್ಲು
ನಾವು ಕೇಳ್ತಾ ಇರೋದು ಎಣ್ಣೆ ಅಂತ ಮಾಡಿದ್ರೆ ಸಂಪೂರ್ಣವಾಗಿ ಶುದ್ಧೀಕರಣ ಆಗೋದಿಲ್ಲ, ಮೂರನೇ ಹಂತದ ಘಟಕ ಆಗ್ಲೇಬೇಕು. ಇದುವರೆಗೂ ಎಲ್ಲೂ ಸಹ ಮೂರನೇ ಹಂತದ ಘಟಕ ಆಗಿಲ್ಲ. ಕೆಂಗೇರಿಯಲ್ಲಿ ಒಂದಿದೆ, ಅದು ಅಷ್ಟೇ ಎರಡು ಹಂತದ ಶುದ್ಧೀಕರಣ ಘಟಕ ಅಷ್ಟೇ ಇರ್ತಕ್ಕಂಥದ್ದು. ಈಗ ಕೆ ಸಿ ಬಿಯಲ್ಲಿ ನೀರು ಬರ್ತಾ ಇದೆಯಲ್ಲ, ಅದು ಸಹ ಎರಡು ಹಂತದ ಶುದ್ಧೀಕರಣ ಘಟಕ ಇರ್ತಕ್ಕಂಥದ್ದು. ಬಿರಿಯಾನಿ ಕೊಡೋಕೆ ದುಡ್ಡು ಇರ್ತದೆ, ಜನ ಬದುಕಕ್ಕೆ ದುಡ್ಡಿಲ್ಲ.
ಲೆಕ್ಕ ಹಾಕಿ ಸರ್, ಇಪ್ಪತ್ತು ವರ್ಷ ಸಾಯ್ತಿರೋ ಹಿಂದೆ ಸತ್ತಿರೋ ಬುಲ್ಡೆಗಳು ಹುಡುಕ್ತಾವೆ. ಇಪ್ಪತ್ತು ಸಾವಿರ ಜನ ಸಾಯ್ತಾ ಇದೀವಿ ಇಲ್ಲಿ, ಯಾರು ತಲೆ ಕೆಡ್ಸ್ಕೊಂತಿಲ್ಲ.
ಈ ಬುಲ್ಡಿ ಬೆಲೆ ಇಲ್ಲ.
ಈ ಬುಲ್ಡಿಗಳಿಗೆ ಬೆಲೆ ಇಲ್ಲ. ಇಪ್ಪತ್ತು ಸಾವಿರ ಇಪ್ಪತ್ತು ವರ್ಷದಿಂದ ಅಂತ ಅವ್ನು ಯಾರೋ ಹೇಳ್ತಾನಂತೆ, ಆ ಬುಲ್ಡೆ ಹುಡ್ಕಕ್ಕ ಇಪ್ಪತ್ತು ಕೋಟಿ ಖರ್ಚು ಮಾಡ್ಕೊಂಡು ಇಡೀ ಸರ್ಕಾರ ಅಲ್ಲಿ ಹೋಗಿ ನಿಂತೈತೆ.
ಹ್ಞೂ ಹ್ಞೂ ಇವತ್ತು ದಿವಸಕ್ಕೆ ಎರಡು ದಿವಸಕ್ಕೆ ಎರಡು ಲಕ್ಷ ಖರ್ಚು ಮಾಡ್ದವ್ರಲ್ಲಿ. ಇವತ್ತು ಖಾಲಿ ಇಪ್ಪತ್ತು ದಿವಸ ಆಗದೆ.
ನಾವಿಲ್ಲಿ ಇಪ್ಪತ್ತು ಸಾವಿರ ಜನ ಬೆಳಗ್ಗೆ ಎದ್ದೊಳಕತ್ತಿಲ್ಲ, ಮಲ್ಕೊಳಕತ್ತಿಲ್ಲ.
ಬಿಡಿ ಬೇಡ ಅದು.
ಅಲ್ಲ, ಯಾಕೆ ಬೇಡ, ಯಾಕೆ ಮಾತಾಡ್ಬಾರ್ದು?
ಸರ್ಕಾರದ ಬಟ್ ಅದರಲ್ಲಿ ಒಬ್ರು ತಗೊಂಡವ್ರೆ.
ನೋಡೋಣ.
ನಮ್ಮಿಂದನೇ ಆನ್ಲೈನಲ್ಲಿ ಅಪ್ಡೇಟ್ ಮಾಡಿ ಪ್ರಾಧಿಕಾರದಿಂದ ಅನುಮೋದನೆ ಮೇರೆಗೆ ತಗೊಂಡವ್ರೆ
ನಾಳೆ ಒಂದು ಸಭೆಗೆ ಮಾಡಿ ತಹಸೀಲ್ದಾರ್
ಹೌದು.
ಸರ್. ಒಂದು ಹತ್ತುವರೆ ಹನ್ನೊಂದಕ್ಕೆ ಹೇಳ್ಬಿಡೋಣ ಸರ್.
ಮೇಡಮ್, ಹ್ಞೂ ತಹಸೀಲ್ದಾರ್ ಮೇಡಮ್ ಹೇಳಿದ್ದೀನಿ, ನೀವು ಫೋನ್ ಮಾಡಿ ಹೇಳಿ ಬಂದಿದ್ದೀರಿ ಅಂತ ಕಮ್ಯುನಿಕೇಟ್ ಮಾಡಿ.
ಹೇಳ್ತೀನಿ ಸರ್. ಸಾರಿ
ಬಂದರೆ ಅವರು ಡಿ ಸಿ ಸಾಹೇಬರು ಬೇಕಾದ್ರೆ ಬರಲಿ, ತಹಸೀಲ್ದಾರು ಡಿ ಸಿ ಸಾಹೇಬರು ಬಂದರೆ ಒಂದು ಸಭೆ ಮಾಡೋಣ.
ಓಕೆ ಸರ.
ಹೌದಾ? ಹ್ಞೂ
ಮಾಮೂಲಿ ಹಿಂಗೆ ಇಲ್ಲ ಸರ್.
ಅಲ್ಲ, ಡಿ ಸಿ ಬರ್ಬೇಕಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ, ಹನ್ನೆರಡು ಗಂಟೆಗೆ ಟೈಮ್ ಫಿಕ್ಸ್ ಮಾಡ್ಬೇಕು ನಾನು.
ಆಯ್ತು ಸರ್, ಲೆವೆನ್ ತರ್ಟಿ ಹಾಕ್ಕೊಡೋಣ
ಆಯಿತು, ಹನ್ನೆರಡು ಗಂಟೆಗೆ ಬರೋಂಗಿದ್ರೆ ನೀವು ನಿಮ್ಮ ಕಡೆಯಿಂದ ಹೇಳಿಸಿ ಡಿ ಸಿ ಸಾಹೇಬ್ರು, ನಾವು ಅದೇ ಸಭೆಯಲ್ಲಿ ಇರ್ತೀರಿ, ಅದೇನು ಹೇಳ್ತಾರೋ ನೋಡೋಣ.
ಹಾಂ, ಲೆವೆನ್ ತರ್ಟಿ ಹನ್ನೆರಡು ಹೌದು.
ಯಾಕೆಂದರೆ ಇದು ನೀವು ಮಾಡ್ತಾ ಇರೋ ಕಾರ್ಯಕ್ರಮ ಒಂದು ಕಾನೂನು ಬ್ರೇಕ್ ಮಾಡೋದಕ್ಕೆ ನಿಮ್ಗೆ ಬೇಕಾಗಿರೋದು ಪರಿಹಾರ ಪೊಲ್ಯೂಷನ್ ಇರೋದು. ಪೊಲ್ಯೂಷನ್ ಸರಿ ಹೋಗ್ಬೇಕು ಅಂತಂದರೆ ಸಂಬಂಧಪಟ್ಟ ಇಲಾಖೆಯವರೆಲ್ಲ ಹೇಳಿ ನಾನು ಮಾತಾಡಿದ್ದೀನಿ, ನೀವು ಒಂದ್ಸಲ ಮಾತಾಡಿ ಮಾತಾಡಿ ಹನ್ನೆರಡು ಗಂಟೆಗೆ ಬರಲಿ, ಅದೇನು ಹೇಳ್ತಾರೋ.
ಸರ್. ಅವ್ರಿಗೂ ಒಂದ್ಸಲ ಇನ್ಫಾರ್ಮ್ ಮಾಡೋಣ ಹೇಳ್ತೀನಿ ಸರ್.
ಸರ್, ನಾವು ಮಾಡಿದ್ರೆ ಮಾತ್ರ ಕಾನೂನು ಬ್ರೇಕಾ? ಅವರು ಕಚಡ ನೀರು ಬಿಡ್ತಿರೋದು ಕಾನೂನು ಬ್ರೇಕ್ ಅಲ್ವಾ?
ಏ ಪ್ರಕಾಶ
ನಂಗೆ ಹೊಟ್ಟೆ ಉರಿತಾ ಇದೀರಣ್ಣ ಒಂದು ನಿಮಿಷ.
ಇರೋಣ, ಐದು ನಿಮಿಷ. ಇವ್ರ ಪ್ರಶ್ನೆ ಕೇಳೋದಲ್ಲ ಅದು, ಬಿಡೋದು ಬೇಡ ಈಗ ಅದು.
ಅವ್ರು ನೀವು ಸಾರ್ ಬಂದಾಗೆಲ್ಲ ನಮ್ ನಮ್ಮನ್ನ ಕನ್ವಿನ್ಸ್ ಹಿಂಗೆ ಮಾಡ್ತಾರೆ. ಆ ಸೊಸೈಟಿ ಮುಂದೆ ಹಂಗೆ ಮಾಡ್ತಾರೆ.
ಅಲ್ಲ ರೀ, ಅವ್ರು ಬಂದಿರೋ ಕೇವಲ ತಾನೆ.
ವರ್ಷ ವರ್ಷ ಇದೇ ಕೇಸನೆ.
ಅಲ್ಲ ಅಲ್ಲ ಅಲ್ಲ, ಇರು ಒಂದ್ ನಿಮಿಷ ಒಂದ್ ನಿಮಿಷ ಇರೋ.
ಹಾ, ಅದಕ್ಕೆ ಅಲ್ಲ ಸರ್, ಅವರು
ಏ ಲಾಯರು,
ಅವ್ರು ಬಂದಿರೋ ಕೇವಲ ತಾನೆ, ಮಾತಾಡೋಣ
ಕಚಡ
ವರ್ಷ
ಬಿಡು.
ಇದೇ ಕೆಲಸನೇ.
ಮಾತಾಡ್ಲಿ ಬಿಡು.
ಸರ್, ಮ- ಮೂಲಭೂತ ಹಕ್ಕು ನಮ್ಮ ಕಸಿದು ನಮ್ಮ ಎದ್ದೋಳ್ದಿನ ಮಾಡ್ತಾರೆ. ಅದು ಅವ್ರ ಮೂಲಭೂತ ಹಕ್ಕಲ್ವಾ ಅದು ನಮ್ದು? ಅದು ಕಾನೂನು ವಿರೋಧ ಅಲ್ವಾ? ನಾವು ಕಪ್ಪು ಬಾವುಟ ಆರಿಸಿದ್ರೆ ಕಾನೂನು ವಿರೋಧನ? ಇದೊಂದು ಉತ್ತರ ಹೇಳಿ ಸರ್ ಪ್ಲೀಸ್. ಅಧಿಕಾರಿ ಅನ್ನೋದು ಮರ್ತು ಹೇಳಿ.
ಈಗ ಈ ಎರಡು ಎರಡು ವಿಚಾರ ನೀವು ಹೇಳ್ತಾ ಇದ್ದೀರಾ. ಒಂದು ಕಪ್ಪು ಬಾವುಟ ಹಾರಿಸೋದು, ಮತ್ತೆ ನೀರು ಗಲೀಜ್ ನೀರು ಬಿಡೋವಂಥದ್ದು.
ಹ್ಞೂ ಸರ್.
ಗಲೀಜ್ ನೀರು ಬಿಡೋವಂಥದ್ದಕ್ಕೆ ಬೇರೆ ಇಲಾಖೆ ಇದೆ, ಅಲ್ಲಿ ಮಾಲಿಶ್ ಮಾಲಿನ್ಯ ನಿಯಂತ್ರಣ.
ಎಷ್ಟು ಸರಿ ಸರ್ ಅವ್ರ ಹತ್ರ ಬೇಡ ಬೇಡ ಬೇಡಾಡಿ ನಮ್ಗೆ ಸಾಕಾಗ್ಬಿಟ್ಟು ಆ, ರಾತ್ರಿ ಆಗ್ಲಲ್ಲ ಇದ್ರ ಹತ್ರ ಎಲ್ಲ ತಾಲೂಕು ಆಫೀಸ್ ಹತ್ರ ಎಲ್ಲ ಮಲಗಿದ್ವಲ್ಲ ಸರ್.
ನಿಮಿಷ ಕೇಳ್ರಿ. ಹಾ,
ನೀವೇ ಬಂದು ಜ್ಯೂಸ್ ಕುಡಿಸೋತೀರಾ, ತಿರ್ಗಾ ಬಂದು ನೀವೇ ನಿಲ್ಸ್ಬ ಮಾಡಬೇಡ್ರಿ ಅಂತ ಹೇಳ್ತೀರಾ. ಹೆಂಗ್ ಸರ್ ನಾವು ಹೆಂಗ್ ಬದುಕ್ಬೇಕು ಹೇಳ್ರಿ? ಇಲ್ಲಾಂದ್ರೆ ನಾವು ಮನೇನೆ ಕೇಳ್ಬಿಡ್ತೀವಿ, ದಯಮಾನ ಕೊಟ್ಬಿಡಿ, ನಾವೆಲ್ಲ ಸತ್ತೋಗ್ಬಿಡ್ತೀವಿ ನೇಣು ಹಾಕೊಂಡು ಅಂತ. ಇನ್ನೆಂಗ್ ಬದುಕ್ಬೇಕು ನಾವು ಸರ್?
ಅವಾಗ ಯಾವ್ದು ಕಬ್ಬಾಟನ ಹರ್ಸಂಗಿರಲ್ಲ, ಯಾವ್ದು ಇರಲ್ವಲ್ಲ ಸರ್.
ಎದ್ದೊಳಕಾಗ್ತಿಲ್ಲ ಸರ್. ಬೆಳಗ್ಗೆ ಹೊತ್ತು ನೀವು ದಯವಿಟ್ಟು ಒಂದ್ ತಿಂಗಳು ಬಂದು ನಮ್ಮೂರಾಗಿರಿ ಸರ್, ಒಳ್ಳೆ ಮನೆ ಕೊಡ್ತೀವಿ, ನಮ್ಮ ಮನೆನೇ ಹೊಸ ಮನೆ ಕೊಡ್ತೀನಿ,
ನಾನೇನೋ ಮಾತಾಡ್ತೀನಿ, ಇನ್ನೊಬ್ರು ಮಾತಾಡ್ತೀನಿ,
ಆ ಈಗಲೂ ಸ್ವಲ್ಪ ಮಾತಾಡಲಿ.
ಒಂದು ತಿಂಗಳಿರಿ.
ಮಾತಾಡ್ಲಿರ್ರಿ.
ಬೆಳಗ್ಗೆ ಹೊತ್ತು ಎದ್ದೊಳಕ್ ಆಗ್ತದೆ ನೋಡಿ ಸರ್, ನಮ್ಮಿಂದ ಆಗ್ತಾ ಇಲ್ಲ ಸರ್.
ಅವ್ರಿಗೆ ಏನ್ ಬರ್ತದೆ? ಅವ್ರದ್ದು ಇಲಾಖೆನೇ ಬೇರೆ, ಅವ್ರ ಇಲಾಖೆನೇ ಬೇರೆ. ಅಲ್ಲ, ಸಾಹೇಬ್ರಿಗೆ ಹೇಳಿ.
ನಿನ್ ಸಮಸ್ಯೆ ನನಗೆ ಅರ್ಥ ಆಗ್ತದಪ್ಪ. ನನ್ನ ಹತ್ರ ಇದೆಯಾ ಪರಿಹಾರ?
ಏನ್ ನಾಲ್ಕು ನಾಲ್ಕು ಜನ ಡಿ ಸಿ ಸರ್ ಸೇಮ್ ಸ್ವತಂತ್ರ ದಿನಾಚರಣೆ ಬಂದ್ರೆ ಹಿಂಗ್ ಮಾಡ್ತೀರಾ, ಅಥವಾ ಯಾವ್ದನ್ನ ನಾವು ಏನೋ ಒಂದು ಒಳ್ಳೆ ಕಾರ್ಯಕ್ರಮ ಬಂದ್ರೆ ಅಡ್ಡಿ ಮಾಡಿದ್ರೆ ಹಿಂಗ್ ಮಾಡ್ತೀರಾ?
ನನ್ನ ಹತ್ರ ಪರಿಹಾರ ಇದೆಯಾ? ನಾನು ಅದಕ್ಕೆ ಒಂದು ಪ್ರಶ್ನೆ ಕೇಳಿದೆ ಹನುಮಂತರಾಜ್ ಅವ್ರಿಗೆ, ಯಾಕೆ ನಿಮ್ಮ ಹಳ್ಳಿಗೆ ತಾರತಮ್ಯ ಇದೆಯಾ ಅಂತ.
ಅಲ್ಲ, ತಾರತಮ್ಯ ಎಲ್ಲ ನಮ್ ಕೂಗಿನ ಅವ್ರಿಗೆ ಮುಟ್ಟಿಲ್ಲ. ಅದಕ್ಕೆ ಈ ತರದ ಯಾವ್ದನ್ನ ದೊಡ್ಡದಾಗ ಏನೋ ಹೇಳ್ ತಿನ್ಬೇಕಾ, ಹೋಗ್ಲಿ ರಕ್ತ ಚಲಾವಣೆ ಮಾಡ್ಬೇಕಾ ಅಂತ ಒಂದ್ ಮಾಡ್ಬಿಟ್ಟು ಏನೋ ಒಬ್ರು.